ಹಾಯ್ ಹೆಲೋ, ಹಾಯ್ ಹೆಲೋ, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ಸ್ಯಾಟರ್ಡೆ ಆದ್ದರಿಂದ ಲೇಟಾಗಿ ಎದ್ವಿ. ಸೊ ಏನು ಮಾಡೋದು ಬ್ರೇಕ್ಫಾಸ್ಟು ಅಂತ ಗೊತ್ತಾಗಲಿಲ್ಲ. ಸೊ ಸ್ಯಾಂಡ್ವಿಚ್ ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ನಿನ್ನೆ ನೈಟ್ ಮಲಗಬೇಕಾದ್ರೆ 2 ಓ ಕ್ಲಾಕ್ ಆಗಿತ್ತು. ಸೊ ಬೆಳಿಗ್ಗೆ ಎದ್ದು ಮಾಡುವಷ್ಟು ಮೂಡಿಲ್ಲ, ಯಾಕಂದರೆ ಯಾವಾಗಲೂ ಟೀ ಕಾಫಿ ಕುಡಿಯಲ್ಲ ಸಂಜೆ ಹೊತ್ತಲ್ಲಿ. ನಿನ್ನೆ ಏನೋ ಅಪ್ಪಿ ತಪ್ಪಿ ಒಂದು ಹಾಫ್ ಸಣ್ಣ ಗ್ಲಾಸಲ್ಲಿ ಒಂದು ಟೀ ಕುಡಿದೆ. ಟೀ ಕುಡ್ದಾದ್ಮೇಲೆ 2 ಓ ಕ್ಲಾಕ್ ತನಕ ನಿದ್ದೆ ಇಲ್ಲ. ಸೊ ಏನು ಮಾಡೋದು, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಒಂಥರ ತಲೆ ಭಾರ, ತಲೆನೋವಿಲ್ಲ, ತಲೆ ಭಾರ ಥರ ಆಗ್ತಿತ್ತು, ಒಂಥರ ಲೇಸಿ ಫೀಲ್ ಆಗ್ತಿತ್ತು. ಸೊ ಏನು ಮಾಡೋದು, ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಹೊರಗಡೆ ಹೋಗಿ ತಿನ್ನೋದಕ್ಕೆ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಫುಡ್ಡು ನನಗೆ ಮನೇಲಿ ಮಾಡ್ಕೊಂಡು ತಿಂದ್ರೇ ಇಷ್ಟಪಡ್ತೀನಿ ನಾನು. ಹೊರಗಡೆ ಹೋಟ್ಲಿಗೆ ಹೋಗಿ ತಿನ್ನೋದು ನಾನು ಇಷ್ಟನೇ ಪಡಲ್ಲ, ಅದನ್ನು ಬೆಳಿಗ್ಗೆ ಬೆಳಿಗ್ಗೆ. ಸೊ ಅದಕ್ಕೆ ಮಿಥುನ್ಗೆ ಹೇಳಿದೆ ಸ್ಯಾಂಡ್ವಿಚ್ ಮಾಡುವ, ಸೊ ಬ್ರೆಡ್ ತಗೊಂಡು ಬಾ, ಆಮೇಲೆ ಅವಕಾಡೋ ಇದ್ದರೆ ತಗೊಂಡು ಬಾ ಅಂತ ಹೇಳಿದ್ದೀನಿ. ಅವಕಾಡೋ ಇಲ್ಲ ಅಂದರೆ ಗೊತ್ತಿಲ್ಲ, ಬೇರೆ ಏನಾದರೂ ಹಾಕಿ ಮಾಡುವ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಕಿಚನ್ ತುಂಬ ಮೆಸ್ಸಿ ಆಗಿದೆ. ನಿನ್ನೆ ನೈಟು ಹಾಗೆ ಊಟ ಮಾಡಿ ಎಲ್ಲ ಹಂಗಂಗೆ ಬಿಟ್ಟಿದ್ದೀವಿ. ಸೊ ಅವನು ಬರೋದಕ್ಕಿಂತ ಮುಂಚೆ ಒಂದು ನೀಟಾಗಿ ಕ್ಲೀನ್ ಮಾಡುವ ಅಂತ, ಆಗ ಇಲ್ಲಾಂದರೆ ತಿಂಡಿ ಮಾಡೋಕ್ಕೊಂಥರ ಹಿಂಸೆ. ಸೊ ಕಿಚನ್ ಕ್ಲೀನ್ ಆಗಿದ್ದರೆ ಕುಕ್ಕಿಂಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಸೊ ಪಕ್ಕ ಪಕ್ಕ ಕ್ಲೀನ್ ಮಾಡ್ಕೋತೀನಿ. ನನಗೇನು ಅಂದರೆ ಈ ಇಡೀ ಮನೆ ಕ್ಲೀನ್ ಇಲ್ದಿದ್ರೂ ಪರವಾಗಿಲ್ಲ, ಈ ಕಿಚನ್ ಒಂದು ನೀಟಾಗಿರಬೇಕು. ಬಟ್ ಈಗ ಮಗು ಎಲ್ಲ ಇದು ಮಗು ಆದಮೇಲೆ ತುಂಬ ಕ್ಲೀನಿಂಗ್ ಬಗ್ಗೆ ಫೋಕಸ್ಸೇ ಮಾಡೋಕ್ಕಾಗಲ್ಲ. ಅದು ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಅಳ್ತಾ ಇದ್ದಾಳೆ ಅವಳು ಕೆಳಗಡೆ. ಸೊ ಅವಳಿಗೆ ಆ್ಯಪಲ್ ಪ್ಯೂರಿ ಕೊಡಬೇಕು ಅಂತ ಬೆಳಿಗ್ಗೆನೇ ಆ್ಯಪಲ್ನ ಬೇಯಿಸಿಟ್ಟಿದ್ದೀನಿ, ಹಾಫ್ ಉಳ್ಕೊಂಡಿದೆ, ಇದನ್ನು ಆಮೇಲೆ ನಾನು ತಿಂತೀನಿ. ಖಾಲಿ ಹೊಟ್ಟೆಗೆ ಆ್ಯಪಲ್ ತಿಂದರೆ ಕೆಲವರಿಗೆ ಆಗಲ್ಲ, ನನಗೆ ಆಗಲ್ಲ ಫ್ರೂಟ್ಸ್ ಖಾಲಿ ಹೊಟ್ಟೆಗೆ ತಿಂದರೆ. Apple, banana, mainly banana, apple, of course oranges ಎಲ್ಲ, ಸಿಟ್ರಿಕ್ ಫ್ರೂಟ್ಸ್ ಎಲ್ಲ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಬಾರ್ದು. ಈವನ್ ಏನೇ ಫ್ರೂಟ್ ಆದ್ರೂ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಬಾರ್ದು ಅಂತಾರೆ. ಏನಾದರೂ ಬಿಸಿ ಬಿಸಿ ಆಗಿರೋದು ತಿನ್ನಬೇಕು ಅಂತ ಹೇಳ್ತಾರೆ ಅಕಾರ್ಡಿಂಗ್ ಟು ಆಯುರ್ವೇದ. ಸೊ ನನಗೆ ಇಲ್ಲಾಂದ್ರೂ ಆಗಲ್ಲ, ಈ ಥರ ಫ್ರೂಟ್ಸ್ ಎಲ್ಲ ಖಾಲಿ ಹೊಟ್ಟೆಗೆ ತಿನ್ನೋಕ್ಕಾಗಲ್ಲ, ಆ್ಯಸಿಡಿಟಿ ಆಗಿಬಿಡುತ್ತೆ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ಇದನ್ನು ತಿಂತೀನಿ. ಆಮೇಲೆ ಇನ್ನೊಂದು ಏನು ಅಂದರೆ, ಈ ಥರ ಕಟ್ ಮಾಡಿ ಇಟ್ಟಿರೋ ಫ್ರೂಟ್ಸ್ನ ತುಂಬ ಹೊತ್ತು ಇಟ್ಕೋಬಾರ್ದು. ಮೇಯ್ನಾಗಿ ಆ್ಯಪಲ್ ತುಂಬ ಹೊತ್ತು ಇಟ್ಕೋಬಾರ್ದು ಅಂತಾರೆ. ಅಲ್ಲೇ ಆಲ್ಮೋಸ್ಟ್ ಕಟ್ ಮಾಡಿಬಿಟ್ಟೆ, ಹಾಫ್ ಆನ್ ಅವರ್ ಆಯಿತು.
ಸೊ ಇದು ಬಾದಾಮ್ ನೆನೆಸಿಟ್ಟಿರೋದು, ಇದನ್ನು ಡೈಲಿ ತಿಂತೀನಿ. ಯಾಕಂದರೆ ಈ ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ನಾವು ಎಷ್ಟು ಹೆಲ್ದಿಯಾಗಿ ತಿಂತೀವೋ ಅಷ್ಟು ಚೆನ್ನಾಗಿರ್ತೀವಿ. ಇಲ್ಲಾಂದರೆ ಅಲ್ಲಲ್ಲಿ ನೋವು, ಬೆನ್ನು ನೋವು, ಕುತ್ತಿ ನೋವು, ಕುತ್ತಿಗೆ ನೋವು, ನೀ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಐರನ್ ಡೆಫಿಷಿಯನ್ಸಿ, ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆಗಿ. ಸೊ ಈ ಥರ ಬಾದಾಮನ್ನ ನೆನೆ ಹಾಕಿ ತಿಂತೀನಿ. ದ್ರಾಕ್ಷಿ ತಿನ್ನಲ್ಲ, ಯಾಕಂದರೆ ಹೇಳ್ತಾರೆ ದ್ರಾಕ್ಷಿ ನೆನೆ ಹಾಕಿ ತಿನ್ನು ಅಂತ. ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಇಷ್ಟ ಆಗುತ್ತೆ, ಬಟ್ ಏನಂದರೆ ಹೇಳ್ತಾರಲ್ಲ ತುಂಬ ಕೆಮಿಕಲ್ ಹಾಕಿ ದ್ರಾಕ್ಷಿನ ಬೆಳೆಸ್ತಾರೆ ಅಂತ. ಸೊ ಅದಕ್ಕೋಸ್ಕರ ಅವಾಯ್ಡ್ ಮಾಡ್ತೀನಿ ದ್ರಾಕ್ಷಿ. ವಾಲ್ನಟ್ಟು ಸೋಕ್ ಮಾಡಿ ತಿನ್ಬೋದು, ಬಟ್ ನಂದು ಏನು ಪ್ರಾಬ್ಲಮ್ ಅಂದರೆ ವಾಲ್ನಟ್ಟಲ್ಲಿ ನನಗೆ ಅದು ಪಿತ್ತ ಆಗ್ಬಿಡುತ್ತೆ, ಅದು ಏಕೋ ಗೊತ್ತಿಲ್ಲ. ಹಸಿ ತಿಂದ್ರಂತೂ ಕೇಳೋದೇ ಬೇಡ, ಸೋಕ್ ಮಾಡಿ ಅದರ ಸಿಪ್ಪೆ ತೆಗೆದು ತಿಂದ್ರೂ ನನಗೆ ಪಿತ್ತ ಆಗ್ಬಿಡುತ್ತೆ, ತಲೆನೋವು ಬಂದ್ಬಿಡುತ್ತೆ. ಸೊ ವಾಲ್ನಟ್ ಇಲ್ಲ ಒಂದು. ಸೊ ಡ್ರೈ ಫ್ರೂಟ್ಸಲ್ಲಿ ಓನ್ಲಿ ಬಾದಾಮ್, ಆಮೇಲೆ ಕ್ಯಾಶು ಈ ಥರ ಡ್ರೈ ಆಗಿ ತಿಂತೀನಿ. ಸೊ ಇದು ನಿನ್ನೆ ಕಬಾಬು ಫ್ರೈ ಮಾಡಿರೋದು. ಸೊ ಆ ಎಣ್ಣೆನ ಚೆಲ್ತೀವಿ ನಾವು. ನಾವು ಒಂದು ಸತಿ ಅಥವಾ ಎರಡು ಸತಿ ಫ್ರೈ ಮಾಡ್ತೀವಿ, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಲ್ಲ ಅದರಲ್ಲಿ. ಸೊ ಆಮೇಲೆ ಬಿಸಾಕ್ಬಿಡ್ತೀವಿ. ಆಮೇಲೆ ಇದು ನೋಡಿ, ಇದು ಐರನ್ ತವಾ ಅಲ್ಲ, ಇದರಲ್ಲಿ ನೀವು ಒಂದು ಸತಿ ಕಾಯಿಸಿ ಇನ್ನೊಂದು ಸತಿ ಯೂಸ್ ಮಾಡುವಂಥ ತಪ್ಪಿ ಅಪ್ಪಿ ತಪ್ಪಿ ಇದರಲ್ಲೇ ಬಾಕಿ ಆದರೆ ಆಮೇಲೆ ಯೂಸ್ ಮಾಡುವಂಗಿಲ್ಲ. ಯಾಕಂದರೆ ಇದು ಮತ್ತೆ ಕಬ್ಬಿಣ ಬಿಡುತ್ತೆ, ಸ್ಮೆಲ್ ಬರುತ್ತೆ. ಸೊ ನೀವು ನೆನ್ಪಿಟ್ಕೊಳ್ಳಿ, ಯಾವಾಗಾದರೂ ಈ ಥರ ಐರನ್ ತವಾದಲ್ಲಿ ಅಥವಾ ಕಡಾಯಿಯಲ್ಲಿ ಏನಾದರೂ ತಿಂಡಿ ಅದನ್ನು ಮಾಡೋಕ್ಕೆ ಹೋದರೆ ಆಗಲೇ ಟ್ರಾನ್ಸ್ಫರ್ ಮಾಡಿಬಿಡಿ ಆಫ್ ಆದಮೇಲೆ. ಇಲ್ಲ ಅಂದರೆ ಅದು ನಿಮಗೆ ಆ ಕಬ್ಬಿಣ ಕಬ್ಬಿಣ ಸ್ಮೆಲ್ ಬಂದುಬಿಡುತ್ತೆ. ಸೊ ಕಿಚನ್ ಕ್ಲೀನ್ ಆಯಿತು, ತುಂಬ ಏನು ಮೆಸ್ಸಿ ಆಗಿರಲಿಲ್ಲ. ನನಗೆ ಇದು ಈ ಕಿಚನ್ ಸ್ಲ್ಯಾಬ್ ಕ್ಲೀನ್ ಮಾಡೋದಂದರೆ ತುಂಬ ಇಷ್ಟ. ಅದು ಯಾಕೋ ಗೊತ್ತಿಲ್ಲ, ಎಷ್ಟೇ ಟಯರ್ಡ್ ಆಗಿದ್ರೂ ಈ ಒಂದು ಕಿಚನ್ಸ್ ಕ್ಲೀನ್ ಮಾಡುವಂತ ನನಗೆ ಫೀಲ್ ಆಗುತ್ತೆ.
ನಾವು ಯೂಶ್ವಲಿ ತುಂಬ ಬ್ರೆಡ್ ಸ್ಯಾಂಡ್ವಿಚ್ ಎಲ್ಲ ಮಾಡಲ್ಲ. ನಾವು ಆ್ಯಕ್ಚುಲಿ ಬ್ರೆಡ್ ಸ್ಯಾಂಡ್ವಿಚ್ ತಿನ್ನದೆ ಆಲ್ಮೋಸ್ಟ್ ಒಂದು ತಿಂಗಳು ಆಯ್ತೇನೋ, ಜಾಸ್ತಿ ತಿನ್ನಲ್ಲ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ನನಗೆ ಮತ್ತು ಮೈದದ್ದು ಬ್ರೆಡ್ ಇಷ್ಟ ಆಗಲ್ಲ, ನಿಜವಾಗ್ಲೂ ಇಷ್ಟ ಆಗಲ್ಲ. ವೀಟ್ ಬ್ರೆಡ್ ಅಥವಾ ಮಲ್ಟಿಗ್ರೈನ್ ಬ್ರೆಡ್ನ ಇಷ್ಟಪಡ್ತೀನಿ. ಸೊ ಬಟ್ ನಮ್ಮ ನಿಯರೆಸ್ಟ್ ಸ್ಟೋರಲ್ಲಿ ಸಿಗಲ್ಲ, ಸಿಕ್ಕಿದಾಗ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ಸೊ ಈಗ ಅವನಿಗೆ ಹೇಳಿದ್ದೀನಿ, ವೀಟ್ ಬ್ರೆಡ್ ಅಥವಾ ಮಲ್ಟಿಗ್ರೈನ್ ಬ್ರೆಡ್ ತಾ, ಇಲ್ಲಾಂದರೆ ಬೇಡ, ನನಗೆ ಬ್ರೆಡ್ಡೇ ಬೇಡ, ಸ್ಯಾಂಡ್ವಿಚೇ ಬೇಡ ಅಂತ. ಸೊ ಹಾಗೆ ಸ್ಯಾಂಡ್ವಿಚಿಗೆ ನಾವು ಎಗ್ ಹಾಕ್ತೀವಿ ಕೆಲವೊಂದು ಸತಿ, ಆನಿಯನ್, ಕುಕ್ಕುಂಬರ್, ಕ್ಯಾರೆಟ್ ಎಲ್ಲ ಸಣ್ಣದಾಗಿ ಗ್ರೇಟ್ ಮಾಡಿ ಮಿಕ್ಸ್ ಮಾಡಿ ಹಾಕ್ತೀವಿ. ಪನ್ನೀರ್, ಕೆಲವು ಸತಿ ಪನ್ನೀರ್ ಸ್ಯಾಂಡ್ವಿಚ್ ಮಾಡ್ತೀವಿ. ಪನ್ನೀರ್ ಸ್ಯಾಂಡ್ವಿಚ್ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಈಸಿನೂ ಅಲ್ವಾ, ಸಿಂಪಲ್ ಆಗಿರುತ್ತೆ. ನನಗೀಗ ಏನು ಅಂದರೆ ಎಲ್ಲನೂ ಬೇಗ ಬೇಗ ಮಾಡಬೇಕಾಗುತ್ತೆ. ಯಾಕಂದರೆ ಇವಳು ನನ್ನ ಮಗಳು ಅಳಕ್ಕೆ ಶುರು ಮಾಡ್ತಾಳೆ. ನಿಧಾನಕ್ಕೆಲ್ಲ ಈಗ ಮಾಡುವ ಡ್ರೀಮೇ ಇಲ್ಲ ನಂದು. ಓಕೆ, ಆರಾಮ್ಸೆ ನಿಧಾನಕ್ಕೆ ಮಾಡುವ ಅಂತ. ಆ ಥರದ್ದೆಲ್ಲ ಡ್ರೀಮ್ ಎಲ್ಲ ಸ್ಟಾಪ್ ಮಾಡಬೇಕು ಮಕ್ಕಳ ಮಗು ಆದಮೇಲೆ. ಯಾಕಂದರೆ 24x7 ಅವಳ ಕಡೆ ಗಮನ ಕೊಡಬೇಕು. ಇಲ್ಲ ಅಂದರೆ ಅವಳು ಬಿಡ್ತಾಳ? ಬಿಡಲ್ಲ, ಅಳ್ತಾಳೆ. ಸೊ ಈಗಲೂ ಅಷ್ಟೇ ಕಿಚನಲ್ಲಿ ಹಠ ಮಾಡ್ತಾ ಇದ್ದಾಳೆ. ಕಿಚನಿಗೆ ಗೇಟ್ ಹಾಕಿದ್ದೀನಿ, ಆದ್ರೂ ಯೂಸ್ ಇಲ್ಲ ಕೆಲವೊಂದು ಸತಿ. ಯಾಕಂದ್ರೆ ಅಷ್ಟು ಹಠ ಮಾಡ್ತಾಳೆ, ಬರ್ತೀನಿ ಒಳಗಡೆ ಅಂತ. ಸೊ ತಡಿಯೋಕ್ಕಾಗದೆ ಮತ್ತೆ ಗೇಟ್ನ ಆ ಕಡೆ ಓಪನ್ ಮಾಡಿ ಬಿಡೋದು ಕೆಲವೊಂದು ಸತಿ. ಎಸ್, ಕಿಚನ್ ಕ್ಲೀನ್ ಆಯಿತು. ಇನ್ನು ಸ್ಯಾಂಡ್ವಿಚ್ ಮಾಡೋದೊಂದು ಬಾಕಿ. ಸೊ ನಾನು ಈ ಥರ ಒಂದು ಕಿಚನಲ್ಲಿ ಟವಲ್ ಇಡ್ತೀನಿ. ಪ್ರತಿದಿನ ಕಿಚನ್ ಟವಲ್ ಚೇಂಜ್ ಮಾಡ್ತೀನಿ, ಸೊ ಯೂಸ್ ಆಗುತ್ತಂತ. ಆಮೇಲೆ ಇನ್ನೊಂದು ಟವಲು ಕೈ ತೊಳೆಯೋಕ್ಕೆ, ಕೈ ಹ್ಯಾಂಡ್ ವಾಶ್ ಮಾಡೋಕ್ಕೆ ಎಲ್ಲ ಇಟ್ಕೋತೀನಿ. ಸೊ ಮೊದಲೆಲ್ಲ ಏನು ಮಾಡ್ತಾಯಿದ್ರೆ ಅಂದರೆ, ಅಡುಗೆ ಮಾಡಿ ಆದಮೇಲೆ ನೋಡಿ ಈ ಥರ ಎಲ್ಲ ಈ ಥರ ಎಲ್ಲ ಒರೆಸ್ತಾ ಇದ್ದೆ. ಸೊ ಏನಾಗ್ತಿತ್ತು ಅಂದರೆ, ನನ್ನ ಎಲ್ಲ ಬಟ್ಟೆಗಳು ಇಲ್ಲಿ black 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 ಬರೋದು. ಆಮೇಲೆ ಮೆಣಸಿನ ಹುಡಿ, ಟರ್ಮರಿಕ್ ಹುಡಿ ಎಲ್ಲ ಅಂಟ್ಕೊಳ್ಳೋದು ಸ್ಟಾರ್ಟಿಂಗ್. ಆಮೇಲೆ ಏನು ಮಾಡಿದೆ ಅಂದರೆ ಈ ಥರ ಒಂದು, ಆಮೇಲೆ ಏನು ಮಾಡಿದೆ ಅಂದರೆ ಈ ಥರ ಒಂದು ಕಿಚನಿಗೆ ಟವಲು, ಆಮೇಲೆ ಹ್ಯಾಂಡ್ ವಾಶ್ ಮಾಡೋಕ್ಕೆ ಈ ಥರ ಟವಲ್ ಇಟ್ಕೊಂಡ್ಮೇಲೆ ಎಲ್ಲ ನೀಟಾಗಿ ಡಿಸಿಪ್ಲಿನ್ ಆಗಿ ಹೋಗ್ತಾ ಇದೆ.
ಸೊ ಹಾಗೆ. ಆಮೇಲೆ ಇನ್ನೊಂದು, ನಮಗೆ ಟೈಮ್ ಇಲ್ಲ ಅಂತ ನಾವು ಹೇಳ್ತೀವಲ್ಲ, ಅದು ಮಾಡೋಕ್ಕೆ ಕೆಲಸ, ಮನೆ ಕ್ಲೀನ್ ಮಾಡೋಕ್ಕೆ, ಕಿಚನ್ ಕ್ಲೀನ್ ಮಾಡೋಕ್ಕೆ ಟೈಮ್ ಇಲ್ಲ ಅಥವಾ ಏನಾದರೂ ಕೆಲಸ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತೀವಲ್ಲ, ಅದು ಎಲ್ಲ ಸುಳ್ಳು. ಯಾಕಂದರೆ ನಮ್ಮ ಪ್ರಿಯಾರಿಟಿ ಮೇಲೆ ಹೋಗುತ್ತೆ. ನಮಗೆ ಏನಾದರೂ ಮಾಡಬೇಕೆ ಇದನ್ನು ಅಂತಂದರೆ ನಾವು ಟೈಮ್ ಮಾಡಿಕೊಂಡೇ ಮಾಡ್ಕೋತೀವಿ. ಬ್ಯುಸಿ ಇರ್ತೀರೋ, ಈ ಫ್ರೀ ಇರ್ತೀರೋ, ಅದು ನಿಮಗೆ ಇಂಪಾರ್ಟೆಂಟ್ ಆಗಲ್ಲ. ನಿಮಗೆ ಒಂದು ಕೆಲಸನ ಮಾಡಬೇಕು ಅಂತ ಇಷ್ಟ ಇದ್ದರೆ, ನಿಮ್ಮ ಪ್ರಿಯಾರಿಟಿಯಲ್ಲಿ ಅದು ಫಸ್ಟ್ ಲಿಸ್ಟಲ್ಲಿದ್ದರೆ ಡೆಫಿನೆಟ್ಲಿ ಮಾಡ್ತೀವಿ. ನೀವೇನಂತೀರ? ಮಗಳಿಗೆ ಸೊ ನಾನು ಬೇಗ ಬೇಗ ಒಂದು ಮಗಳಿಗೆ ಸಾಲಿಡ್ ಕೊಡ್ತೀನಿ, ಇಲ್ಲಾಂದ್ರೆ ಅವಳು ಹತ್ಬಿಡ್ತಾಳೆ. ಸೊ ಈಗ ಏನು ಅಂದರೆ, ಈಗ ಬ್ರೆಸ್ಟ್ ಮಿಲ್ಕ್ನ ಚೂರು ಕಮ್ಮಿ ಮಾಡ್ತಾ ಬರ್ತಿದ್ದೀನಿ. ಇಲ್ಲ ಅಂದರೆ ಬ್ರೆಸ್ಟ್ ಮಿಲ್ಕ್ ಕೊಡು, ಹಾಲು ಕೊಡು, ಹಾಲು ಹಾಲು ಕೊಡು, 24x7 ಹಾಲೇ ಸಾಕು ನನಗೆ ಅಂತಾಳೆ. ಸೊ ಅದಕ್ಕೋಸ್ಕರ ಈಗಲೂ ಅದನ್ನೇ ಹಠ ಮಾಡ್ತಾ ಇದ್ದಾಳೆ. ಬಟ್ 2 ಅವರ್ಸ್ ಗ್ಯಾಪ್ ಕೊಟ್ಟಿದ್ದೀನಿ, ಇಲ್ಲ ಅಂದರೆ ಸಾಲಿಡ್ ತಿನ್ನಲ್ಲ ಅಂತ. ನನಗೆ ನಾನು ಏನು ಮಿಸ್ಟೇಕ್ ಮಾಡ್ತೀನಿ ಅಂದರೆ, ಅಳ್ತಾಳೆ ಅಂತ ಹಾಲು ಕೊಟ್ಬಿಡ್ತೀನಿ. ಆಮೇಲೆ ಸಾಲಿಡ್ ಕೊಡುವಷ್ಟೊತ್ತಿಗೆ ಅವಳಿಗೆ ತಿನ್ನೋದೇ ಇಲ್ಲ, ಹೊಟ್ಟೆ ಫುಲ್ ಆಗಿರುತ್ತಲ್ಲ. ನೋಡಿ, ಈಗಲೂ ಮತ್ತೆ ಅಳ್ತಾ ಇದ್ದಾಳೆ. ಸೊ ಇದಕ್ಕೆ ಇವತ್ತು ಡಿಸೈಡ್ ಮಾಡಿದ್ದೀನಿ, ಎಷ್ಟೇ ಹತ್ರನೂ ಬೇಜಾರಾದರೂ ಪರವಾಗಿಲ್ಲ ನನಗೆ, ಹಾಲು ಮಾತ್ರ ಸದ್ ಕೊಡಲ್ಲ 2 ಅವರ್ಸ್ ಗ್ಯಾಪ್ ಅಂತ. 2 ಅವರ್ಸ್ ಗ್ಯಾಪ್ ಕೊಟ್ಟರೆ ಅಟ್ಲೀಸ್ಟ್ ತಿಂತಾಳೆ ಹಸಿವಾಗಿ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡ್ತೀನಿ ನಾನು. ನೋಡಿ, ಅಳಕ್ಕೆ ಶುರು ಮಾಡಿದ್ಲು. ಬಾಬು, ಅಮ್ಮ ಕೊರ್ಪೇರು, ಅಮ್ಮ ಅಮ್ಮ ಇರೆಗ್ ಸಾಲಿಡ್ ಕೊಪ್ಪೇರವೇ. ಇರ್ ತಿನ್ನೋಡು, ಆ್ಯಪಲ್ ಪ್ಯೂರಿ ತಿನ್ನೋಡು. ಇರು ಇರ್ ಗುಡ್ ಗರ್ಲ್, ಓಕೆನಾ? ಓಕೆ, ಇರ್ ಗುಡ್ ಗರ್ಲ್ ಅತೆ. ಅಮ್ಮ ಇರೆಗ್ ಫುಡ್ ಕೊರ್ಪೇರು, ಇರ್ ತಿನ್ನೋಡು ಪಕ್ಕ ಪಕ್ಕ. Okay, Sahitya is a good girl, no? Yes Baba, ಇರ್ ಗುಡ್ ಗರ್ಲ್ ಅತೆ, ಓಕೆನಾ? ಅಮ್ಮ ಇರೆಗ್ ಸಾಲಿಡ್ ಕೊಪ್ಪೇರು, ಇರ್ ತಿನ್ನೋಡು. No crying, Baba. Wait. Babu, come outside. Babu Shona, come outside. Come to the balcony, please. ಬಲೆ, ಬಾಲ್ಕನಿ ಬಲೆ. ಬಲೆ, ಪಪ್ಪ ಬತ್ತೀರ ತುಲೆ, ಪಪ್ಪ ಬತ್ತೀರ ತುಲೆ. ಕಮ್ ಕಮ್, ವಾಲೆ. Slowly, slowly. Come, come. ಹಾ, ಮೂ ಹಾ.
ಸ್ಯಾಂಡ್ವಿಚ್ ಅಂತ ಮಾಡೋಕ್ಕೆ ಹೋಗಿ ನೋಡಿ ಈ ಥರ ಏನೋ ಆಗಿಬಿಟ್ಟಿದೆ. ಈ ಥರ ತಿಂತಾಯಿದ್ದೀನಿ. ಇದನ್ನು ಬ್ರೆಡ್ನ ರೋಸ್ಟ್ ಮಾಡಿದ್ವಿ. ಅದನ್ನು ಬಟರ್ ಇರಲಿಲ್ಲ, ಬಟರ್ ತರಕ್ಕೆ ಮರ್ತೋಯ್ತು. ತೆಂಗಿನ ಎಣ್ಣೆಯಲ್ಲಿ ರೋಸ್ಟ್ ಮಾಡಿದ್ವಿ. ಆಮೇಲೆ ನೋಡಿ ಈ ಥರ ಎಗ್ ಬಾಯ್ಲ್ ಮಾಡಿ ಸೌತೆಕಾಯಿ, ಕುಕುಂಬರ್, ಆನಿಯನ್ ಎಲ್ಲ ಇಟ್ಟು ತಿನ್ನೋದು. ಉಪ್ಪು ಇಲ್ಲ, ಖಾರ ಏನೂ ಹಾಕಿಲ್ಲ ಇವತ್ತು, ಬಟ್ ಸಖತ್ ಟೇಸ್ಟ್ ಇತ್ತು. ಆಮೇಲೆ ಬ್ರೆಡ್ ಬಂದುಬಿಟ್ಟು ತುಂಬ ಫ್ರೆಶ್, ಈಗಷ್ಟೇ ಮಾಡಿ ತಂದಿರೋ ಬ್ರೆಡ್ ಅಂತೆ. ನಾವು ಕೊಚ್ಚಿನ್ ಬೇಕ್ರಿಯಿಂದ ತಂದಿರೋದು. ವೀಟ್ ಬ್ರೆಡ್ ಅಂತ ಹೇಳಿದ್ರಂತೆ ಅದು, ಬಟ್ ವೀಟ್, ಸಾರಿ, ವೀಟ್ ಅಲ್ಲ, ಇದು ರಾಗಿ ಬ್ರೆಡ್ ಅಂತ ಹೇಳಿದ್ರಂತೆ. ಬಟ್ ರಾಗಿ ಬ್ರೆಡ್ ಥರ ಕಾಣ್ತಾ ಇಲ್ಲ ಅದು.
ಬಟ್ ಸಖತ್ತು ಟೇಸ್ಟ್ ಇತ್ತು. ಫ್ರೆಶ್ ಇತ್ತು, ಫ್ರೆಶ್ ಅಲ್ವಾ, ಸೊ ಸಖತ್ತಾಗಿತ್ತು. ಸೊ ನೋಡಿ, ಈ ಥರ ನಾನು ಸ್ಯಾಂಡ್ವಿಚ್ ಮಾಡಿಕೊಂಡು ತಿಂದೆ ನಾನು ಇವತ್ತು. ಬಟ್ ಟೇಸ್ಟಿಯಾಗಿತ್ತು, ಏನೂ ಹಾಕಿಲ್ಲ, ಉಪ್ಪು ಖಾರ ಏನೂ ಇಲ್ಲ. ನೋಡಿ, ಮಿಥುನ್ ಪ್ಲೇಟಲ್ಲಿ ಈ ಥರ ಇದೆ. ಸೊ ನಮ್ಮದು ಬ್ರೇಕ್ಫಾಸ್ಟ್, ಸಿಂಪಲ್ ಬ್ರೇಕ್ಫಾಸ್ಟ್ ಇವತ್ತಿದ್ದು ಸ್ಯಾಂಡ್ವಿಚ್.
ಸೀರಿಯಸ್ ಆಗಿ ಹೇಳ್ತೀನಿ, 4-5 ದಿವಸದಿಂದ ಚಿಕನ್ ಸಾರು ತಿಂದು ತಿಂದು ಬಾಯೆಲ್ಲ ಹುಣ್ಣು, ಬಾಡಿ ಎಲ್ಲ ಹೀಟು. ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ, ಇವತ್ತು ಮಧ್ಯಾಹ್ನ ಕರ್ಡ್ ರೈಸ್ ಮಾಡಿದ್ವಿ. ಅದ್ರ ಜೊತೆ ಕುಕ್ಕುಂಬರ್ ಹಾಗೆ ಅಮ್ಮ ಮಾಡಿರೋ ಪಿಕಲ್ ಸಖತ್ತಾಗಿತ್ತು ನೋಡಿ. ಆಮೇಲೆ ಬಾಲ್ಕನಿಗೆ ಬಂದು ಕೂತ್ವಿ, ಒಳಗಡೆ ಬೇಡ ಅಂತ ಹೇಳ್ಬಿಟ್ಟು. ಮಗಳು ಹೆಂಗೂ ಮಲ್ಕೊಂಡಿದ್ಲು, ಆರಾಮಾಗಿ ಊಟ ಮಾಡೋಣ ಅಂತ. ನೋಡಿ, ಮಿಥುನ್ ಪ್ಲೇಟ್ ನೋಡಿ, ಅವನು ಚಿಕನ್ ಬೇರೆ, ಚಿಕನ್ ಪೀಸ್ ಬೇರೆ ಹಾಕೊಂಡಿದ್ದಾನೆ, ನಾನು ಹಾಕೋಕೆ ಹೋಗಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Bye, take care.